ಈಗ ಇದನ್ನ ಏನಂದ್ರೆ ಅವರು ಪಿ ಎಂ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ, ನಿಮ್ಮಲ್ಲಿ ಬಿ ಜೆ ಪಿಯಲ್ಲಿ ಯಾರು ಭ್ರಷ್ಟರಿಲ್ಲ ತಿಳ್ ಹೇಳ್ರಿ, ಹಂಗಿದ್ರೆ ನಾನು ಸ್ವಾಗತ ಮಾಡ್ತೀನಿ ನಿಮ್ಮನ್ನ ಅಂತಂದು ಸಿ ಎಂ ಅವ್ರು ಹೇಳಿದ್ದಾರೆ.
ಹ್ಞೂ ತನಿಖೆ ಮಾಡಲಲ್ರಿ ಬಿ ಜೆ ಪಿ ಅವ್ರದ್ದು, ನಾವೇನು ಬ್ಯಾಡ ಅಂದೀವ? ನೀವು ಹೊಂದಾಣಿಕೆ ಆಗಿರಪ್ಪ, ನಾವು ಭಿಕ್ಷಾ ಕೊಟ್ಟಿವಿ, ಧರ್ಮಕ್ಕೆ ಕೊಟ್ಟಿವಿ, ನೀವು ಹೇಳ್ಕೊಳಕತ್ತೀರ. ಧರ್ಮಕ್ಕೆ ಯಾರು ಕೊಟ್ರಿ? ಭಿಕ್ಷಾ ಯಾವ ಕ್ಷೇತ್ರವನ್ನು ಕೊಟ್ರಿ ಬಿ ಜೆ ಪಿಯವ್ರಿಗೆ? ಯಾವ್ಯಾವ ಭ್ರಷ್ಟಾಚಾರದ ನೀವು ಅವ್ರದ್ದು ಮುಚ್ಕೊಂಡು ಇಟ್ಕೊಂಡ್ರಿ, ಅವ್ರದ್ದು ನೀವು ಮುಚ್ಕೊಂಡು ಇಟ್ಕೊಂಡ್ರಿ. ನಿಮ್ಮ ಅಡ್ಜಸ್ಟ್ಮೆಂಟ್ ಏನು ಕರ್ನಾಟಕ ಇದು ಅದನ್ನು ಮಾತ್ರ ಹೇಳ್ರಿ Siddaramaiah ನವರೇ. ನೀವು ಬಿ ಜೆ ಪಿ ಅವ್ರ ಹೊಂದಾಣಿಕೆ ಇದ್ದೀರಲ್ಲೋ, ನಿಮ್ಮ ರಾಜ್ಯ ಅಧ್ಯಕ್ಷನೇ ಹೇಳ್ಯಾನ ನಾವು ಭಿಕ್ಷೆ ಕೊಟ್ಟಿವಿ ಅಂತೇಳಿ ಒಬ್ರಿಗೆ ಹೇಳ್ಯಾರಿಲ್ರಿ. ಆ ಭಿಕ್ಷೆ ಕೊಟ್ಟವ್ರು ಯಾರು, ತೊಗೊಂಡವ್ರು ಯಾರು, ಅವ್ರು ಎಲ್ಲರೂ ತನಿಖೆ, ಎಲ್ಲರೂ ಜೈಲಿಗೆ ಹೋಗ್ಲಿ. ನಮಗೇನು ಭಾಳ ಹೊಸ ಯುಗ ಪ್ರಾರಂಭ ಆಗಲಿ ಕರ್ನಾಟಕದಲ್ಲಿ. ಆದ್ರೆ ಭ್ರಷ್ಟ ಭ್ರಷ್ಟರು ಯಾವ್ಯಾವ ಪಾರ್ಟಿಯಾಗದಾರು ಹೋದ್ರೆ ಹೊಸ ಯುಗ ಪ್ರಾರಂಭ ಆಗಲಿ.
ಸರಿ ಸರಿ ಸರ್, ಇವತ್ತು ಸಿ ಬಿ I ಇದು ಇವತ್ತೇನು ಕ್ಯಾಬಿನೆಟ್ನಲ್ಲಿ ಒಂದು ಡಿಸಿಷನ್ ಆಗಿದೆ. ಅಂದ್ರೆ ಸಿ ಬಿ I ಒಂದ್ ವೇಳೆ ಏನಾದ್ರು ತನಿಖೆ ತಗೊಳ್ಬೇಕಂದ್ರೆ ರಾಜ್ಯ ಸರ್ಕಾರದ ಅನುಮತಿ ಕಡ್ಡಾಯ ಅನ್ನೋ ಒಂದು ಒಂದು ಡಿಸಿಷನ್. ಜೊತೆಗೆ ರಾಜ್ಯಪಾಲರು ಏನಾದ್ರು ಪತ್ರ ಬರೀಬೇಕಂದ್ರೆ ಸರ್, ಇನ್ನು ಸರ್ಕಾರ ಸಚಿವ ಸಂಪುಟದ ಗಮನಕ್ಕೆ ತರಬೇಕನ್ನೋ ಒಂದು.
ಅದು ಹಿಂಗೆ ರೀ. ಯಾವುದು ಮಮತಾ ಬ್ಯಾನರ್ಜಿ ಮಾಡಿದಾಗ ಈ ಇದು ಒಂದು ಎರಡನೇ ಮಮತಾ ಬ್ಯಾನರ್ಜಿ. ಇವೆಲ್ಲ ಹಿಂಗೆ ನಡಿವೆ ಪಶ್ಚಿಮ ಬಂಗಾಳದ ಆದ್ಮ್ಯಾಗ. ಇವರು ನೋಡ್ರಿ, ಯಾರು ಬೇಕಾದವ್ರು ಏನು ಬೇಕಾದ್ರೆ ನಾನು ಸಂವಿಧಾನದ ಬದಲಾವಣೆ ಮಾಡ್ತೀನಿ, ಹೊಸ ಹೊಸ ರಾಜ್ಯಾಂಗ ವ್ಯವಸ್ಥೆಯಲ್ಲಿ ಹೊಸ ಹೊಸ ಸೇರಿಸ್ತೀನಿ ಅಂತ ಅಂದ್ರೆ ಇವ್ರ ಕೈಯಾಗಿಲ್ಲದು. ನಮ್ಮ ಸಂವಿಧಾನ ಪ್ರಕಾರ ಈ ದೇಶದಲ್ಲಿ ರಾಜ್ಯಗಳಿಗೆ ಏನು ಅಧಿಕಾರ ಇದೆ, ಕೇಂದ್ರಗಳಿಗೆ ಏನು ಅಧಿಕಾರ ಇದೆ, ಅದನ್ನು ಯಾರು ಅಪಾಯಿಂಟ್ಮೆಂಟ್ ಮಾಡಬೇಕು ಅನ್ನೋಂಥದ್ದು ಎಲ್ಲನೂ ಭಾಳ ಸ್ಪಷ್ಟವಾಗಿ ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ದಾರ. ಅದರ ಪ್ರಕಾರ ಸಂವಿಧಾನ ನಡೀತೈತೆ ಹೊರತು Siddaramaiah ನವರಿಂದ, ಡಿ ಕೆ ಶಿವಕುಮಾರಿಂದ ಈ ದೇಶ, ಈ ರಾಜ್ಯ ನಡೀದಿಲ್ಲ.
ರಾಜ್ಯಪಾಲರ ಅಧಿಕಾರ ಮೊಟಕುಗೊಳಿಸುವಂತ ಪ್ರಯತ್ನ ನಡೆದಿದೆ ಅಂತ.
ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ.
ಅದು ಮಾಡ ಮಾಡೋರಿ ಅವರು. ರಾಜ್ಯಪಾಲರ ಮೇಲೆ ಅವರ ಫೋನನ್ನು ಕದ್ದಾಲಿಕೆ ಮಾಡ್ಬೇಕಂತ ಪ್ರಯತ್ನ ಮಾಡಿದ್ದಾರೆ ಕಾಂಗ್ರೆಸ್ನವ್ರು. ಇನ್ನೂ ಏನು ಹೇಳಬೇಕು, ಅದು ಆಗಿಲ್ಲ.
ಈಗ.